Karnataka ರಾಜ್ಯದ ವಿಧಾನಸಭಾ ಚುನಾವಣೆ ಬಹಳ ಭರ್ಜರಿಯಾಗಿ ಕಾಂಗ್ರೆಸ್ಗೆ ಬಹುಮತ ತಂದು ಸುಖಾಂತ್ಯವನ್ನು ಹಾಡಲಾಯಿತು. ಸಿದ್ದರಾಮಯ್ಯ ಮುಖ್ಯಮಂತ್ರಿ, DK Shivakumar ಉಪಮುಖ್ಯಮಂತ್ರಿ. ಏನೋ ಒಂದು 2-3 ದಿವಸದಿಂದ ಬಹಳ ಗೊಂದಲ ಆಗಾಕತ್ತಿತ್ತು. ಆದರೂ ಹೈಕಮಾಂಡ್ ಸರಿಯಾದ ಮಾರ್ಗದರ್ಶನದೊಂದಿಗೆ ಅದನ್ನು ಬಗೆಹರಿಸ್ಯಾರ, ನಿರಾಳಾಗ್ಯಾರ ಈಗ ಕರ್ನಾಟಕದ ಜನತೆ. ಕರ್ನಾಟಕ ಜನತೆ ಮುಂದೆ ಏನು ಸವಾಲು ಐತೆ ಹೇಳ್ರಿ? ಮೂಲಭೂತ ಸೌಲಭ್ಯ ಬಗ್ಗೆ 2000 ರೂಪಾಯಿ ಗ್ಯಾರಂಟಿ, ಗ್ಯಾಸ್ ಅದು ಭಾಳ ವಿಚಾರ ಮಾಡಾಕತ್ತಾರೆ, 200 ಯೂನಿಟ್ ಫ್ರೀ ಇದನ್ನು ಭಾಳ ವಿಚಾರ ಮಾಡಾಕತ್ತಾರೆ ಈಗ ಜನ. ಬಸ್ಗಳ ಫ್ರೀ, ಈಗ ಎಲ್ಲೆಲ್ಲೋ ಒಂದು ಸ್ವಲ್ಪ ಗಲಾಟೆ ನಡೆದಾವ, ಲೈಟ್ ಬಿಲ್ ತುಂಬಂಗಿಲ್ಲ, ಇನ್ನು ಕರೆಂಟ್ ಬಿಲ್ಲು ತುಂಬಂಗಿಲ್ಲ, ಇನ್ನು ಹಂಗೆ ಹತ್ಕೋತ ಹೋಗೋದು. ಇನ್ನು ಯಾವ ರೀತಿ ಅದನ್ನು ಸಿದ್ದರಾಮಯ್ಯ ನಿಭಾಯಿಸ್ತಾರೆ ಇನ್ನು ಕಾದು ನೋಡ್ಬೇಕಲ್ರಿ ಕರ್ನಾಟಕದ ಜನತೆ. ಈಗ ಶಿಕ್ಷಣ ಮತ್ತು ಆರೋಗ್ಯಕ್ಕೂ ಬಹಳ ಮಹತ್ವ ಕೊಡ್ಬೇಕಾಕೈತಿ ಸಿದ್ದರಾಮಯ್ಯ ಅವರೇ. ಯಾಕಂದ್ರೆ ಅಕ್ಕಿ ಕೊಡ್ತೀನಿ, 2000ದ ಗ್ಯಾರಂಟಿ ಕೊಡ್ತೀನಿ, 200 ಯೂನಿಟ್ ಕೊಡ್ತೀನಿ, ನಿಮ್ಮ ಘೋಷಣೆಗಳದಾವ, ಅವೆಲ್ಲ ಪ್ರತಿಯೊಂದು ವಿಡಿಯೋಗಳದಾವ. ಈಗ ಅದಕ್ಕೆ ಕಂಡೀಷನ್ ಅಪ್ಲೈ, ಅರ್ಜಿ ಹಾಕೋದು, ಆಮೇಲೆ ಅನೇಕ ದಾಖಲೆಗಳನ್ನ ಸಂಗ್ರಹ ಮಾಡೋದು, ಇವೆಲ್ಲ ವಿಚಾರ ಮಾಡಿದ್ರೆ ಇವೆಲ್ಲ ಆಗಲಾರದ ಮಾತು. ಇದಕ್ಕೆ ಮತ್ತು ಗೊಂದಲದ ವಾತಾವರಣ ಆಕೈತಿ, ಜನರಿಗೆ ಒಂದು ಭಾಳ ತೊಂದರೆ ಆಗ್ತೈತಿ, ಎಲ್ಲೆಲ್ಲಿ ಅಡ್ಡಾಡಿಕೋತ ಹೋಗ್ಬೇಕು. ಈಗ ಭಾಳ ಮಹತ್ವವಾದ ವಿಷಯ ತೊಗೊಂಬಂದ ನೋಡ್ರಿ. ಏನು ಕಡಕ ಜವಾರಿ ಕಾಕ ಯಾವ ವಿಷಯ ತೊಗೊಂಬಂದ ಅಂತಿರ್ಬೇಕು ನಿಮಗೆ. ಕರ್ನಾಟಕ ರಾಜ್ಯದಾಗ ಕಾಂಗ್ರೆಸ್ ಸರ್ಕಾರ ಬರ್ತೈತೆ ಅಂತೇಳಿ 3-4 ವರ್ಷ ಹಿಂದೆ ಭವಿಷ್ಯ ನುಡಿದಂಥ ವ್ಯಕ್ತಿ ಯಾರು ಕರ್ನಾಟಕದ ರಾಜ್ಯ ರಾಜಕಾರಣ? ಆ ಹೆಸರು ಕೇಳಿದ ತಕ್ಷಣ ನಿಮಗೆ ಗ್ಯಾರಂಟಿ ಕಾರ್ಡ್ಕಿಂತಲೂ ಇದು ಎಂಥ ಗ್ಯಾರಂಟಿ, 3-4 ವರ್ಷ ಹಿಂದೆ ಸುಡಗಾಡದಾಗ ಪೂಜೆ ಮಾಡಿ ಆ ಕಾರನ್ನು ಬಿಡುಗಡೆ ಮಾಡಿದಂಥ 2023 K49 ಗಾಡಿ ನಂಬರ್ ತೆಗೆದುಕೊಂಡಂಥ ಕರ್ನಾಟಕದ ಮಾಸ್ಟರ್ ಮೈಂಡ್ ಚಾಣಕ್ಯ ರಾಜಕಾರಣಿ ಮತ್ತು ಯಾವಾಗಲೂ ಶಾಂತ ರೀತಿಯಿಂದ ತನ್ನ ಮಾಸ್ಟರ್ ಮೈಂಡನ್ನು ಓಡಿಸುವಂಥ ರಾಜಕಾರಣಿ ಯಾರು ಗೊತ್ತೈತೇನ್ರಿ? ಅವನೇ ಸತೀಶ್ ಜಾರಕಿಹೊಳಿ. ಸತೀಶ್ ಜಾರಕಿಹೊಳಿಗೆ ಮುಂದಾಲೋಚನೆ ಗೊತ್ತಾಕೈತ್ರಿ. ಇನ್ನು ಬರುವ 2024ರ ಕರ್ನಾಟಕ ರಾಜ್ಯದಾಗ ಎಷ್ಟು ಲೋಕಸಭಾ ಸದಸ್ಯ ಬರ್ತಾವ ಅಗಾವ್ ಗೊತ್ತಿರ್ತೈತಿ. ಅದು ಹೆಂಗೆ ಗೊತ್ತಿರ್ತೈತಿ ಅಂತಿರ್ಬೇಕು ಕಾಕ. ಯಾವಾಗಲೂ ಎಲ್ಲರೂ ಪೂಜೆ ಪುನಸ್ಕಾರ ಮಠ ಮಂದಿರಗಳಲ್ಲಿ ಮಾಡಿದರೆ, ದರ್ಗಾಗಳಲ್ಲಿ ಪೂಜೆ ಮಾಡಿದರೆ, ಈ ವ್ಯಕ್ತಿ ಸುಡಗಾಡದಾಗ ಪೂಜೆ ಮಾಡ್ತಾರಂದ್ರೆ ಇದೆಂಥ ವಿಚಿತ್ರ ಅಲ್ರಿ. ಅಡ್ವಾನ್ಸ್ 4 ವರ್ಷ ಮೊದಲ 2023, ನನ್ನ ನಡೆ 2023ಕ್ಕೆ ಆ ಗಾಡಿ ನಂಬರ್ ತೆಗೆದುಕೊಂಡಿದ್ದು ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲರಿಗೂ ವಿಚಿತ್ರ ಆಗಾಕತೈತಿ. ಸತೀಶ್ ಜಾರಕಿಹೊಳಿ ನುಡಿದಂಥ ನಡೆದಂಥ ಭವಿಷ್ಯ ಇವತ್ತು ಸಾಕಾರಗೊಳ್ಳಾಕತೈತಿ. 2023 ನಂಬರ್ ತಗೊಂಡಿದ್ದು ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ 2023 ತಗೊಂಡಿದ್ದು, ಅದೇ ಇಸ್ವಿಗೆ ಅದೇ ನಂಬರ್ ಬಂದಿದ್ದು, ಇದೇ ಚಾಣಕ್ಯ ಸತ್ಯಪ್ಪ ಸಾವ್ಕಾರನ ಸಾಮ್ರಾಜ್ಯದ ಇತಿಹಾಸ ಅನೇಕ ಬಾರಿ ಹೇಳಿದ್ದೀನಿ, ಸಾಮಾಜಿಕ ಚಟುವಟಿಕೆಯಿಂದ ಬಂದ ವ್ಯಕ್ತಿ ಮಗನನ್ನು ನೋಡ್ರಿ, ಮಗಳನ್ನು ನೋಡ್ರಿ, ಯಾವ ರೀತಿ ಸಾಮಾಜಿಕ ಚಟುವಟಿಕೆಯಿಂದ ಅವರಿಗೂ ಸಿಂಪಲ್ ರಾಜಕಾರಣ ಕಲಿಸಿಕೊಟ್ಟಂಥ ಇವತ್ತು ಕರ್ನಾಟಕದ ಒಂದು ಹೆಮ್ಮೆಯ ಪುತ್ರ. ಯಾವಾಗಲೂ ಚಿಂತನೆ ಸಮಾಜದ ಬೆಳವಣಿಗೆ, ಸಮಾಜದಲ್ಲಿ ಒಕ್ಕಟ್ಟತನ, ಯಾವುದು ಜಾತಿ ವಿಜಾತಿ ಬಡ್ದಾಡಬಾರದು, ಇದೇ ಚಿಂತನೆಯೊಂದಿಗೆ ರಾಜ್ಯಾದ್ಯಂತ ಹೆಲಿಕಾಪ್ಟರ್ ಮುಖಾಂತರ ಸಂಚರಿಸಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ 60ರಿಂದ 70 ಸೀಟು ತಂದುಕೊಂಡಂಥ ಇದೇ ಸತೀಶ್ ಜಾರಕಿಹೊಳಿ ಭವಿಷ್ಯದ ಮುಖ್ಯಮಂತ್ರಿ ಅಂತ ಹೇಳಕತ್ತಿದ್ದರು ಜನ. ಎಷ್ಟೋ ಜನ ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ, ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅಂತೇಳಿ ಸಾಮಾಜಿಕ ಜಾಲತಾಣದಲ್ಲಿ ಟ್ರೋಲ್ ಮಾಡಕತ್ತೀರಿ. ಆದ್ರೆ ಅವರಿಗೆ ನೇರವಾಗಿ ನಾವು ಕೇಳಿದಾಗ ನಮ್ಮ ಗುರಿ 2028ಕ್ಕೆ, ಹಾಗಾದ್ರೆ ಸತೀಶ್ ಜಾರಕಿಹೊಳಿಯನ್ನು ಮತ್ತೊಂದು ಕಾರ್ ತೊಗೊಳವ್ರದಾರ, ಅದು 2028 ನಂಬರಿನ ಕಾರ್ ತಲೆಯಾಗಿಟ್ಕೋರಿ, ಅದು ನಮಗೆ ಬಲ್ಲ ಮೂಲಗಳಿಂದ ಗೊತ್ತಾಗೈತಿ. ಸತೀಶನ ಮನಸ್ಥಿತಿ ಅರ್ಥ ಮಾಡ್ಕೋಬೇಕು, ಸತೀಶನ ಹೃದಯವಂತಿಕೆ ಹೆಂಗೈತೆ ಅಂತ ಕಂಡುಹಿಡಿಬೇಕು, ಸತೀಶನ ಹೃದಯ ಹೆಂಗೈತೆ ಅನ್ನೋದು ಕಂಡುಹಿಡಿಬೇಕು. ಯಾಕಂದ್ರೆ ಅವರ ಸಮೀಪವರ್ತಿಗಳಿಗೆ ಮಾತ್ರ ಅವರ ಹೃದಯ ಗೊತ್ತಿರ್ತೈತಿ. ಯಾರೋ ಏನೋ ಹೇಳಿದರೂ ಸಹಿತ ಸತೀಶ್ ಮಾತ್ರ ತನ್ನ ಸಿಂಪಲ್ ರಾಜಕಾರಣದ ಮುಖಾಂತರ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಬಾವುಟ ಹಾರಿಸಲಿಕ್ಕೆ ಮೊಟ್ಟ ಮೊದಲಿಗ ಚಾಣಸ್ಕ ರಾಜಕಾರಣಿ ಅಂದರೆ ಸತೀಶ್ ಜಾರಕಿಹೊಳಿ. ನೋಡ್ರಿ, ದಿಲ್ಲಿಗೆ ಅಡ್ಡಾಡಕತ್ತಾರೆ ಎಲ್ಲರೂ, ವಿಮಾನ ಮೇಲೆ ವಿಮಾನ ಬುಕ್, ಹೆಲಿಕಾಪ್ಟರ್ಗಳ ಮೇಲೆ ಹೊಂಟಾರ, ಎಲ್ಲೆಲ್ಲಿಯೋ ಬೆಂಗಳೂರಿಂದ ದಿಲ್ಲಿ ದೈನಂದಿನವಾಗಿ 4 ದಿವಸ ಗದ್ದಲ ಮಾಡಕತ್ತಾರ. ಆದರೆ ಇವರು ತಮ್ಮ ಬೆಂಗಳೂರಿನ ನಿವಾಸದಲ್ಲೇ ಒಂದು ಟೀ ಶರ್ಟ್ ಹಾಕ್ಕೊಂಡು ಚುನುಮುರಿ ಶೇಂಗಾ ತಿನ್ಕೋತ ಹೆಂಗೆ ಆರಾಮಾಗಿ ನಿರಾಳವಾಗಿ ಕೂತಾರ. ಇವನೆಂಥ ಸಿಂಪಲ್ ರಾಜಕಾರಣ ರೀ. ಅಧಿಕಾರದ ಪೈಪೋಟಿ ಇಲ್ಲ, ಯಾವ ಖಾತೆ ನನಗೆ ಬೇಕಂತಿಲ್ಲ, ಮಂತ್ರಿ ಪದವಿ ಸಲುವಾಗಿ ಲಾಬಿ ಇಲ್ಲ, ಸರಳ ಮಂತ್ರಿ ಪದವಿ ಮನೆಗೆ ಬರ್ತೈತೆ, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಮನೆಗೆ ಬರ್ತೈತೆ. ಆಗಸ್ಟ್ 15ರಂದು ಧ್ವಜ ಹಾರಿಸುವಂಥ ಪರಮ ಕೈ ಆ ಸತೀಶ್ ಜಾರಕಿಹೊಳಿಯ ಪವಿತ್ರ ಕೈದಿಂದ ಮಾತ್ರ ಇವತ್ತು ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವನಾಗಿ ಅಧಿಕಾರ ತಗೊಂಡಿನ ಕೆಲವೇ ದಿನಗಳಲ್ಲಿ ಬೆಳಗಾವಿಗೆ ಬರ್ತಾರ. ಇದನ್ನು ಬರೆದಿಟ್ಕೋರಿ. ಒಬ್ಬ ರಾಜಕಾರಣಿ ಯಾವಾಗಲೂ ತನ್ನ ಮುಂದಿನ ಭವಿಷ್ಯದ ಬಗ್ಗೆ ವಿಚಾರ ಮಾಡ್ತಾನ, ತನ್ನ ಜನತೆಯ ಬಗ್ಗೆ ವಿಚಾರ ಮಾಡ್ತಾನ. 50,000ಕ್ಕಿಂತಲೂ ಹೆಚ್ಚು ಲೀಡ್ಲೆ ಬರ್ತಾನ, ಯಾವುದೇ ಹೆಚ್ಚು ಪ್ರಚಾರವಿಲ್ಲದೆ, ಜನಸಂಪರ್ಕವಿಲ್ಲದೆ, ಎಲ್ಲರ ಜೊತೆ ಎಲ್ಲರ ಸುಖ ದುಃಖ ವಿಚಾರ ಮಾಡುತ್ತಾ ಇವತ್ತು ಮಗಳನ್ನು ಮತ್ತು ಮಗನನ್ನು ಇವತ್ತು ರಾಜ್ಯ ರಾಜಕಾರಣದಲ್ಲಿ ಮುಂಚೂಣಿಯಲ್ಲಿ ತಂದು ಇವತ್ತು ರಾಜ್ಯದ ಚುಕ್ಕಾಣಿ ಹಿಡಿಯುವಲ್ಲಿ ಪ್ರಮುಖ ಪಾತ್ರ ವಹಿಸಿದಂಥ ಸತೀಶ್ ಜಾರಕಿಹೊಳಿ ಬಗ್ಗೆ ಇವತ್ತು ಉತ್ತರ ಕರ್ನಾಟಕದಲ್ಲಿ ಲಕ್ಷಾಂತರ ಅಭಿಮಾನಿ, ದಕ್ಷಿಣ ಕರ್ನಾಟಕದಲ್ಲಿ ಲಕ್ಷಾಂತರ ಅಭಿಮಾನಿಗಳಿದಾರ. ಸತೀಶ್ ಜಾರಕಿಹೊಳಿ ನಮ್ಮ ಕ್ಷೇತ್ರಕ್ಕೆ ಬಂದ ಪ್ರಚಾರ ಮಾಡ್ರಿ ಸಾವುಕಾರ, ನಮಗೆ ನೀವು ಬಂದ್ರಂದ್ರೆ ಗೆಲುವಾಕೈತಿ ಅನ್ನೋರು ಎಷ್ಟು ಮಂದಿ ಬೇಕು. ಅದನ್ನು ಸವಿಸ್ತಾರವಾದ ಪಿನ್ ಟು ಪಿನ್ ಮಾಹಿತಿ ಚಾಮರಾಜನಗರದಿಂದ ಬೀದರ್ವರೆಗೆ ಹೇಳ್ತೀನಿ. ಇದರದ ಪ್ರತಿಯೊಂದು ಮಹತ್ವವನ್ನು ಅರ್ಥ ಮಾಡ್ಕೊಡ್ರಿ. ಯಾವ ರಾಜಕಾರಣಿ ಮೌನ ವಹಿಸ್ತಾನ, ಯಾವ ರಾಜಕಾರಣಿ ಸಿಂಪಲ್ ಇರ್ತಾನ, ಯಾವ ರಾಜಕಾರಣಿ ಹೆಚ್ಚು ಮಾತನಾಡಲಾರದೆ ವಿವಾದಾಸ್ಪದ ಆಗುವುದಿಲ್ಲ, ಅವನೇ ನಿಜವಾದ ಶಕ್ತಿಯುತ ರಾಜಕಾರಣಿ. ವಿವಾದ ಇಲ್ಲ, ವಿವಾದಾಸ್ಪದವಿಲ್ಲ, ಯಾವ ಹಗರ್ನಿಲ್ಲ, ಮಿಸ್ಟರ್ ಕ್ಲೀನ್ ಅಂತ ಇವತ್ತು ರಾಜ್ಯಾದ್ಯಂತ ತಿರುಗಾಡಿ ಪಕ್ಷ ಬಲಗೊಂಡು ಇವತ್ತು ಶಕ್ತಿ ತುಂಬಿದಂಥ ವ್ಯಕ್ತಿನ ಮುಖ್ಯಮಂತ್ರಿ ಮಾಡುವ ಸಲುವಾಗಿ ಎಷ್ಟೋ ಜನ ಅಭಿಮಾನಿಗಳು ಹೇಳಿದರು, ಹಿರಿಯ ರಾಜಕಾರಣಿಗಳು ವಿಚಾರ ಮಾಡಬೇಕಾಗಿತ್ತು, ಸತೀಶ್ ಜಾರಕಿಹೊಳಿನ ಮುಖ್ಯಮಂತ್ರಿ ಯಾಕೆ ಮಾಡಬಾರ್ದು ಅನ್ನೋದು. 2023 ಗಾಡಿ ನಂಬರ್ ತೊಗೊಂಡು ನಾವು ಕರ್ನಾಟಕ ರಾಜ್ಯದ ಮೊಟ್ಟ ಮೊದಲ ವ್ಯಕ್ತಿ ಅಂದ್ರೆ ಸತೀಶ್ ಜಾರಕಿಹೊಳಿ. ಯಾಕೆ ತೊಗೊಂಡಿದ್ದು ನೋಡ್ರಿ, ವಿಚಾರ ಮಾಡ್ರಿ. ಇವತ್ತು ಅದೇ 2023 ಅಧಿಕಾರ ಗದ್ದುಗೆ ರೀತಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ಯಾರ, ಉಪಮುಖ್ಯಮಂತ್ರಿಯಾಗಿ DKಶಿ ಆಗ್ಯಾರ. ಎಲ್ಲರೂ ಸಮನ್ವತೆಯಿಂದ ಸಾಕಾರ ಮೂರ್ತಿಯಾಗಿ ಕರ್ನಾಟಕ ರಾಜ್ಯದಲ್ಲಿ ಜನರ ಬೇಡಿಕೆಗಳನ್ನ ಈಡೇರಿಸಿರಿ, ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಮಹತ್ವ ಕೊಡ್ರಿ ಅನ್ನೋದೇ ನಮ್ಮ ನಂಬರ್ 1 ಚಾನಲ್ ಆಶಯ. ಇವತ್ತು 5 ಪ್ರಮುಖ ಚಾನಲ್ಗಳು ಕರ್ನಾಟಕ ರಾಜ್ಯಾದ್ಯಂತ ತಿರುಗಾಡಿ ಇವತ್ತು ಎಷ್ಟೊಂದು ಉಪಯುಕ್ತ ಕೊಡುಗೆಗಳನ್ನು ಸಹಿತ ಜನರನ್ನು ಜಾಗೃತಿಗೊಳಿಸುವಲ್ಲಿ ತಲ್ಲೀನರಾಗ್ಯಾರ. ಹಂಗಾದ್ರೆ ಈ 5 ಚಾನಲ್ದವ್ರನ್ನೂ ಸಹಿತ ಇವತ್ತು ಕರೆಸೋ ವ್ಯವಸ್ಥೆ ಮಾಡಕತ್ತಾರಲ್ರಿ ಹೈಕಮಾಂಡ. ಹಂಗಾದ್ರೆ ಸತೀಶ್ ಜಾರಕಿಹೊಳಿ 2023 ಗಾಡಿ ನಂಬರ್ ಯಾಕೆ ತೊಗೊಂಡ್ರು? ಸುಡಗಾಡದಲ್ಲಿ ಸ್ಮಶಾನದಲ್ಲಿ ಪೂಜೆ ಯಾಕೆ ಮಾಡಿದರು? ಆ ವಿಶೇಷ ಸುದ್ದಿ ಇವತ್ತು ನಿಮ್ಮ ಮುಂದೆ ಸವಿಸ್ತಾರವಾಗಿ ಬೆಳೆಸಿದ್ದೀನಿ, ಬಿತ್ತರಿಸಿದ್ದೀನಿ. ಇನ್ನು ಬರುವ 2024ರಲ್ಲಿ ಇದೇ ಮತ್ತೆ ಹೆಲಿಕಾಪ್ಟರ್ ಗಡಗಡ ಅನ್ಕೋತ ಇಡೀ ರಾಜ್ಯಾದ್ಯಂತ 28 ಲೋಕಸಭಾ ಕ್ಷೇತ್ರ ಅಡ್ಡಾಡಿ ಮತ್ತೆ ಕಾಂಗ್ರೆಸ್ಗೆ ಬಂಪರ್ ಕೊಡುಗೆ ದಾಪಗಾಲ ಹಾಕುವಲ್ಲಿ ಸತೀಶ್ ಪ್ರಮುಖ ಪಾತ್ರ ವಹಿಸ್ತಾನೆ ಅನ್ನೋದೇ ವಿಶೇಷ ಸ್ಟೋರಿ. ಹಾಗಾದ್ರೆ ನಂಬರ್ 1 ಚಾನಲ್ ಕಡಕ ಜವಾರಿ ಕಾಕಾನ ಚಾನಲ್ ನಂಬರ್ 1 ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಮತ್ತು ಕಡಕ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.